ಹಾಯ್ ಸ್ನೇಹಿತರೆ, ನಮಸ್ತೆ ಎಲ್ಲರಿಗೂ. Welcome back to my channel. ಮಸ್ತಾಗಿರುವಂಥ best quality wedding ಕಲೆಕ್ಷನ್ದೊಳಗೆ ಸೀರೆಗಳು ಇದಾವೆ ರೀ. ಸೊ ನಿಮ್ಗೆ ಅಗದಿ ನನ್ನ ಹತ್ರ ಕಡಿಮೆ ರೇಟಿಗೆ ಇದಾವೆ. ಶೋರೂಮ್ಗೆ ಅಂಗಡಿಗಳಿಗೆಲ್ಲ ನಿಮ್ಗೆ 1 ಟು ಡಬಲ್ ರೇಟ್ ಇರ್ತಾವೆ. ಸೊ ನಮಗೂ ಒಂದು 100-200 ರೂಪಾಯಿ ಲಾಭ ಇಟ್ಕೊಂಡು ಮಾರ್ತಾ ಇದ್ದೀನಿ. ಯಾರಿಗೆ ಬೇಕಾ ಬೇಗ ಬೇಗ ಸ್ಕ್ರೀನ್ ಮೇಲೆ ನಂಬರ್ ಬರ್ತಿರ್ತೈತಿ, ಕಾಂಟ್ಯಾಕ್ಟ್ ಮಾಡಿರಿ, ಬುಕ್ಕಿಂಗ್ ಮಾಡ್ಕೋರಿ. ಸೊ ಎಲ್ಲ limited, single single colours available ಇದ್ದಾವೆ. ಸೊ ಎಲ್ಲರೂ ಬುಕ್ಕಿಂಗ್ ಮಾಡಿ ಸಪೋರ್ಟ್ ಮಾಡಿರಿ.
ಬಟ್ ಎರಡೆರಡು ಸರಿ ಗ್ಯಾಸ್ ಇದಿಂದ ಇದು ತೊಳ್ಕೊಂಡೆಲ್ಲ, ಹಾಗಾಗಿ ನೀರು ಅರ್ಧ ತುಂಬಿತ್ರಿ. ಇದು ಅರ್ಧ ಅಂದ್ರೆ ನೀರು ಹೋತವಪ್ಪ, ಒಮ್ಮೆ ಪಟ್ಕನ್ ರೊಟ್ಟಿ ಬಡ್ದು ಬಾಂಡೆ ತಿಕ್ಕಿದ್ರಾತಂತೇಳಿ ನಾನು ಇದ್ರ ಮ್ಯಾಗ ನಾನು ಇದು ಮಾಡ್ಕೊಂಡೆ. ಈ ಪಾರ್ಕಿಂಗ್ದಾಗ ಲೈಟ್ ಹೋಗ್ಯಾವ್ರಿ. ಈಗ ಮೋಟ್ರನು ಬಂದ, ಎಲ್ಲನೂ ಬಂದ, ಮ್ಯಾಗ ನೀರು ಏರ್ಸಕ್ಕೂ ಏನಿಲ್ಲ. ಹಾಗಾಗಿ ನೀರು ಈಗ ನಾಳೆಗೆ ಯಾವಾಗ ಬರ್ತತನ ಅಲ್ಲಿ ತನಕ ಕಾಯ್ಬೇಕು. ಬಟ್ ಇಲ್ಲಿದ್ದು ಎಮರ್ಜೆನ್ಸಿ ತುಂಬ್ಕೊಂಡಿದ್ದು ಎಲ್ಲ ತೊಳ್ಕೊಂಡು ಮಾಡಿ ಇಟ್ಟೀನಿ. ರೊಟ್ಟಿ ಅದಾವು, ಈಗ ಬ್ಯಾಳಿಗೆ ಇಡ್ತೀನಿ. ಈ ಕಡೆ ಒಂದು ಕಡೆ ಬ್ಯಾಳಿಗೆ, ಒಂದು ಕಡೆ ಅನ್ನಕ್ಕೆ ಇಡ್ತೀನಿ. ಅದಕ್ಕಿಂತ ಮುಂಚೆಗೆ ಈಗ ಚಹಾ ಮಾಡ್ಕೊತೀನಿ. 8ಆದ್ರೂ ಈಗೆಲ್ಲ ಅಷ್ಟು ಮಾಡಿ ಫ್ರೆಶ್ ಆಗಿ ಅವ್ರಿಗೆ ಬಂದು ಗುಟ್ಟನ ಚಹಾ ಮಾಡಿಕೊಡ್ಬೇಕಂದೇನ್ರಿ. ಎರಡು ಕಡೆ ಹಂಚಿಟ್ಟಿದ್ದೆ, ಆ ಕಡೆಗೆ ಈ ಕಡೆ. ಅಂದ್ರೆ ಈ ಕಡೆ ಸ್ವಲ್ಪ ಅರ್ಧಂಬರ್ಧ ಬೇಯಿಸಿ ಒಳ್ಳೆ ಆ ಕಡೆ ಅಂದ್ರೆ ಪಟ ಪಟ ನಾ ಬಡದ್ ಲಗುಟ್ ಬಿಡ್ತೀನಿ ರೀ. ಇನ್ನೂ ಒಂದು ರೊಟ್ಟಿ ಬೇಯ್ದ್ರಾಗ ಒಂದು ರೊಟ್ಟಿ ಮಾಡಿಬಿಡ್ತೀನಿ ನಾನು. ರೊಟ್ಟಿನ ಸಣ್ಣ ಸಣ್ಣ ಮಾಡಿಲ್ರಿಪ್ಪ, ಸ್ವಲ್ಪ ದೊಡ್ಡ ದೊಡ್ಡ ಮಾಡೀನಿ ರೀ. ಆರ್ಡ್ರ್ ಬಂದಿದ್ದು ಫ್ರೆಂಡ್ಸ್. ಇವು ಒಂದೆರಡು ಮ್ಯಾಗೇನಿದು ಆಗ್ಯಾವ ನೋಡಿರಿ, ದಿಪ್ಪಾಗ್ಯಾವ. ಯಾಕಂದ್ರೆ ಅದು ಹಿಟ್ಟು ಎರಡು ಮಾಡಿದ್ರೆ ಕರೆಕ್ಟ್ ಆಕಿತ್ತು ರೀ. ಮೂರು ಮಾಡೋಕ್ಕೋರ ಮತ್ತೆ ಇಷ್ಟಿಷ್ಟೇ ಉಳಿತಿತ್ತು. ಹಾಗಾಗಿ ದಿಪ್ಪ ದಿಪ್ಪಲ್ಲಿ ಮಾಡೀನಿ ಫ್ರೆಂಡ್ಸ. ಇವೆರಡು ಮ್ಯಾಗ ಇಟ್ಟಿನ, ಅದಕ್ಕಂತೇಳಿ ನಮ್ಗೆ ಈಗ ಉಣ್ಣಕ್ಕೆ ಬರ್ತಾವೆ. ಉಳ್ದು ಎಲ್ಲ ತೆಳಗನೆ, ಅಂದ್ರೆ ಫುಲ್ ತೆಳಗನಿಲ್ಲ, ಫುಲ್ ದಪ್ಪನೂ ಇಲ್ಲ, ಮೀಡಿಯಮ್ದಾಗ ಮಾಡಿ ನೋಡಿರಿ. ಆರ್ಡ್ರ್ ಬಂದಿದ್ದು ರೀ ಫ್ರೆಂಡ್ಸ್, ಯಜಮಾನ್ರು ಮಾಲಕರು ಹೇಳ್ಯಾರ, ಒಂದು ಸ್ವಲ್ಪ ಅವ್ರಿಗೆ ಕೊಟ್ಟು ಓದು ನಮ್ಮ ಮನೆಗೆ ಆತಾವು. ಮತ್ತು ಯಾರೋ ಎಮರ್ಜೆನ್ಸಿ ಬೇಡಿದ್ರು ಕೊಡಕ್ಕೆ ಬರ್ತಂತೇಳಿ 2 ಕಿಲೋದು ತಟ್ಟೆ ಮಾಡಿ ಒಂದೇ ದಿನದ ಹೈರಾಣ ಆದ್ರಾಗಲ್ಲಕ್ರಿ ಫ್ರೆಂಡ್ಸ, ಮಾಡಿ ಇಟ್ಬಿಡ್ತೀನಿ ರೀ ನಾನು. ಇರ್ಲಿಕ್ಕಂದ್ರೆ ಏನಾಗ್ಬಿಡ್ತಾ, ಅಲ್ಲಿಷ್ಟು ಇಟ್ಟಿಡು ಇಲ್ಲಿಷ್ಟು ಇಟ್ಟಿಡು, ಹಿಂದಗಡೆ ಇಟ್ಟು ಇಟ್ಟು ಬಡಿಯಕ್ಕೆ ಬೇಸರ ಆಗ್ಬಿಡ್ತಾ. ಅವು ಮಾಡಿಬಿಟ್ಟೆ ಅಂದ್ರೆ ಸೇರಿರಿ, ಒಂದು ಐದಾರು ದಿನ ತಿಂದ್ಬಿಡ್ತೀವಿ ರೊಟ್ಟಿನ. ಮತ್ತು ಇದ್ರಾಗ ಒಂದು ಅಗುಳುನು ಅಕ್ಕಿ ಬೆರೆಸಿಲ್ರಿ ಫ್ರೆಂಡ್ಸ್. ಯಜಮಾನ್ರು ಅಲ್ಲೇ ಹೊರ್ಗಿಂದ ಹೊರ್ಗೆ ಸಜ್ಜಿ ತೊಗೊಂಡು ಹೊರ ಬೀಸ್ಕೊಂಡು ಮನೆಗೆ ತೊಗೊಂಡು ಬಂದಿದ್ರು. ಹಾಗಾಗಿ ಮಾಡಿಬಿಟ್ಟೆ ನೋಡಿರಿ. 50 ರೊಟ್ಟಿ ಆಗ್ಯಾವ, 2 ಕಿಲೋಕ್ಕೆ 50 ಆಗ್ಯಾವ. ಸ್ವಲ್ಪ ಸಣ್ಣ ಸಣ್ಣ ಬಡಿದ್ರೆ 58, 55, 54, 60ರ ತನಕ ಮಾಡ್ಬೋದು. ಮತ್ತು ಅಕ್ಕಿ ಮಿಕ್ಸ್ ಮಾಡಿದ್ರೆ ಒಂಚೂರು ಹೆಚ್ಚಿಗೆ ಆತಾವು. ನಾವು ನಮ್ಮ ಮನೆಗೋಸ್ಕರ ಮತ್ತು ಅಂತೇಳಿ ಮಾಡಿವೆಲ್ಲ, ಇವೆಲ್ಲ ಕೈಲೇ ಬಡ್ದಿದ್ದು ಅದಾವೆ ರೀ. ಪ್ಯೂವರ್ ಆರ್ಗ್ಯಾನಿಕ್ ಇದು ಅಂದ್ರೆ ಸಜ್ಜೀವ ಮಾಡೀನಿ. ಈಗ ಇದಕ್ಕೆ ಚಹಾ ಮಾಡ್ಕೋತೀನಿ. ಯಜಮಾನ್ರ ಮೇಲೆ ಸಿಟ್ಟು ಭಾಳ ಬಂದೈತಿ, ಹಂಗೆ ಮಾಡ್ತಾರೆ ಅವರು, ಅದಕ್ಕಂತೇಳಿ ನಾನು ಮಾಡ್ಕೊಳೋದು ಸಿಟ್ಟು ಸಹಜವಾಗಿ ಬಂದೇ ಬರ್ತಾ, ತಪ್ಪೋ ಸರಿನೋ ನಂಗೆ ಹೇಳ್ರಿ. ವಾಟಿಗಳು ಇದ್ರಾಗ ಅದಾವು, ತಿಕ್ಕೊಂತೀನಿ. ಈಗ ಒಂದು ಸ್ವಲ್ಪ ಉಳ್ಳಾಡಿದ್ನಂದ್ರೆ ನನಗೆ ಸೊಂಟ ರಿಲ್ಯಾಕ್ಸ್ ಆಗುತ್ತೆ ರೀ ಫ್ರೆಂಡ್ಸ. ಚಹಾ ಕುಡಿದ್ನಿ ಅಂದ್ರೆ ಒಂದು 10 ನಿಮಿಷ ಮಕ್ಕೋತೀನಿ. ಅಂದ್ರೆ ಇದು ಚಾರ್ಜಿಂಗ್ ಬಲ್ಪ್ ಅದಾವ್ರಿ, ಇವು ಭಾಳ ತನ ಇರಂಗಿಲ್ಲ. ಈಗ ಒಳ್ಳೆ 6:30ಲಿಂತ ಚಾಲು ಮಾಡೀನಿ, ರೊಟ್ಟಿ ಬಡಿಯತ್ತಿದ್ನಲ್ಲ ನಾನು. ಅದು ಇರೋದ್ರಾಗ ಇಲ್ಲಿ ಅಡ್ಗೆ ಮನೆ ಕೆಲಸ ಮುಗಿಸ್ಕೊಂಡೆ ಅಂದ್ರೆ ಬೆಸ್ಟ್. ಚಹಾ ಮಾಡ್ತೀನಿ, ಅವ್ರಿಗೆ ಇಷ್ಟು ಕೊಡ್ತೀನಿ ಚಹಾ.
ಅವ್ನಿಗೆ ಕರ್ಕೊಂಬಂದೀನಿ ರೀ ಪಿಲ್ಯಾಗ. ಕಾರ್ಬಾರ್ ಮಾಡ್ಕೊತ ಅಲ್ಲಿ ಹೇಳಾರ್ದು ಹೋಗಿ ಕೂತಾನ್ರಿ. ಇದು ಸ್ವಭಾವ ಚಲೋ ಅಲ್ಲಿದು. ಎಲ್ಲ ಅಭ್ಯಾಸ ಮಾಡಿ ಹೋಗಿ ಬರ್ತೀನಿ ಮಮ್ಮಿ, ಅವ್ರ ಮನ್ಯಾಗ ಕೂತ್ ಟಿವಿ ನೋಡಿ ಬರ್ತೀನಿ ಅಂತಂದ್ರೆ ಪರವಾಗಿಲ್ಲ. ನಮ್ದು ಇದ್ದು ಟಿವಿನೂ ಐತ್ರಿ ಮೊರ ಬಟ್ಟೆಯಾಗಿ. ತರ್ಬೇಕಂದ್ರೆ ಈ ಸದ್ಯಕ್ಕೆ ಹೋಲ್ ಬಿಡು ಅಂತ ನಾನೇ ಬಿಟ್ಟೀನಿ ರೀ ಫ್ರೆಂಡ್ಸ್. ಇಷ್ಟಿಟ್ಟ ಒಂದು ನಾಲ್ಕೈದು ಸರಿ ಹಾಕ್ತೀನಿ ನಾನು ಸಕ್ರೆ. ಒಮ್ಮೆ ಹಾಕಿದ್ರೆ ನಂಗೆ ಗೊತ್ತಾಗಲ್ಲ. ನಾನು ಅಳತೀನಿ ಹಿಂಗೆ ನೋಡಿರಿ, ಇಟ್ಟು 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 ಮಾಡ್ತೀನಿ ಅಳತಿ. ಓಕೆ.
ಸೊ ರೊಟ್ಟಿ ಆರ್ಡ್ರ್ ಬಂದಿದ್ದು ಅಂತ ನಿಮ್ಗೆ ಹೇಳಿದ್ ನೋಡ್ರಿ. ಅವನ್ನ ಈಗ ಎಣಿಸಿ ಹಾಕೀನಿ ರೀ ಫ್ರೆಂಡ್ಸ. ಫುಲ್ಲ ಹೆಂಗೆ ಸಜ್ಜಿ ತಂದಿರ್ತೀವಿ ಹಾಗೆ ಅದನ್ನ ಹಿಟ್ಟು ಮಾಡಿಸಿ ಮನೆಗೆ ನ್ಯಾಚುರಲಾಗಿ ಮಾಡಿರುವಂಥವ್ರು ಇವು ಕೈಲೇ ಬಡ್ದು. ಸೊ ಚೆನ್ನಾಗಿರ್ತಾವ್ರಿ. ಕುರು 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 ಮುಟ್ಟಿದ್ರೆ ತಟ್ಟೆ ಅನ್ನಂಗೆ ಅದಾವು. ನೋಡಕ್ಕೆ ಸ್ವಲ್ಪ ದಿಪ್ಪ ಕಾಣಿಸ್ತಾವ್ರಿ, ಬಟ್ ಫುಲ್ ಪಳ್ಳು ಅಂದ್ರೆ ಪಳ್ಳು, ಮುಟ್ಟಿದ್ರೆ ತಟ್ಟೆ ಅನ್ನಂಗೆ ಅದಾವ. ಸದ್ಯಕ್ಕೆ ಇವನ್ ಹೆಂಗೆ ತೊಗೊಂಡು ಹೋಕ್ಕಾರ ಗೊತ್ತಿಲ್ಲ ಯಜಮಾನ್ರ ಗಾಡಿ ಮ್ಯಾಗ. ಅಂದ್ರೆ ಸ್ವಲ್ಪ ದೊಡ್ಡ ದೊಡ್ಡ ಮಾಡೀನಿ ರೀ. ಫುಲ್ ತೆಳ್ಳಗಂತಂದ್ರೂ ಬಡಿಬೇಡ ಅಂತ ಹೇಳ್ಯಾರ ಅವ್ರು. ಲಾಸ್ಟ್ ಟೈಮ್ ಮಾಡಿಕೊಟ್ಟಿದ್ನಲ್ಲ, ಈಗ ಹೆಂಗೆ ಮಾಡಿಕೊಟ್ರೆ ಹಂಗೆ ಮಾಡಿಕೊಡು ಅಂತ ಹೇಳಿದ್ರು ಅವರು. ವಾ, ಇಲ್ಲಿ ಇಡೋಕೆ ಭಯ ಬರುತ್ತೆ. ಹಪ್ಪಳ ಹಪ್ಪಳ ಇದ್ದಂಗೆ ಆಗ್ಯಾವ. ದುಕಾನ್ ಪಕ್ಕಡ ಐತಲ್ಲ. ಏ, ಅದು ಲೈಟರ್ ಇದನ್ನ ಯಾರು ಮಾಡಿಸಿದ್ರು? ಒಟ್ಟು ಕಿಚನ್ದಾಗ ಇದೆ ಅನ್ ಕೆಲಸ ನಿಮ್ಮದು. ಆ ಪಕ್ಕಡ ಯಾಕದು ಹಿಂಗೆ ಇದ್ದಿದ್ದು ಹಿಂಗೆ ಯಾಕಾಗೈತ್ರಿ?
मी ते काय हात लावलं नाही.
ಮತ್ತೆ ಯಾರು ಮಾಡ್ತಾರ?
अगं, मला काय माहित, किचन मध्ये मी असते का सारखं?
ಎಷ್ಟು ಬಾಯ್ ಬಿಡ್ತೀರ? ಬಾ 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 ಬಾ. ಪಿಲ್ಯಾ, ತಾಯಿಲ್ ಮೊಬೈಲ್ ತಾ ತಾ ಮೊಬೈಲ್. ಅದು ಕೊಬ್ಬರಿ ಎಣ್ಣೆ ಬಿಸ್ಲಾಗಿಡು.
ಬಿಸ್ಲಾಗच आहे.
ಸೊ ಅವನ್ನ ಅಲ್ಲಿ ಪ್ಯಾಕ್ ಮಾಡಿ ಇಟ್ಟೈತ್ರಿ. ಈಗ ಬೆಳಿಗ್ಗೆ ರೊಟೀನ್ ಚಾಲು ಆಗೈತಿ. ಬಾಂಡೆ ಅಂತೂ ನೋಡಿದ್ರೆ ಅಂಜಿಕೆ ಬರಕತ್ತೈತಿ. ಯಪ್ಪ, ಹೆಂಗೆ ಮಾಡ್ತೀನೋ ಹೆಂಗಿಲ್ಲ ಕೆಲಸನ. ಉಪ್ಪಿಟ್ಟಂತೂ ರೆಡಿ ಆಗೈತ್ರಿ ಸದ್ಯಕ್ಕೆ. ಸೊ ರೊಟ್ಟಿ ಎಲ್ಲ ಎಣ್ಸಿಟ್ಟು ನೋಡ್ರಿ ಫ್ರೆಂಡ್ಸ್, ಇಟ್ಟಿಟ್ಟಲ್ಲೇ ಈ ಥರ ಸೀಳ್ಯಾವ ರೊಟ್ಟಿ. ಅಷ್ಟು ಪಳ್ಳಗ್ಯಾವ, ಫುಲ್ ಹಪ್ಪಳ ಅಂತಾರೆ ನೋಡ್ರಿ, ಹಪ್ಪಳದಂಗೆ ಆಗ್ಯಾವ. ಅಷ್ಟು ಚಂದ ಆಗ್ಯಾವ ರೊಟ್ಟಿ. ಕುರು ಕುರು ಒಣ ಬಾಯಿಲೇನೆ ತಿಂದ್ರನ ರುಚಿ ಆಗತ್ತಾವ. ತೆಳಗಾಗಿ ನೋಡ್ರಿ ನೋಡ್ರಿ, ಚಕ್ಕೆಗ ಬೇಯಿಸೋದ್ರಾಗ ಮೇನ್ ಇರ್ತದ್ರಿ. ನೀವು ಎಟ್ಟ್ಯಾಕ ದಿಪ್ಪ ಮಾಡಿರಿ ರೊಟ್ಟಿ, ನಾವು ಚಂದಾಗ ಬೇಯಿಸ್ಬೇಕ್ರಿ ಈ ಥರ ಕೆಂಪಾಗಂಗೆ. ಅಂದ್ರೇ
ಕುಸು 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 ಆಗ್ಯಾವ್ರಿ ರೊಟ್ಟಿ. ಒಂದು ಲೈನ್ ಹೋದು. ಸೊ ನಿನ್ನ ಒಂದು ನಾಲ್ಕು ಊಟ ಮಾಡೀವಿ, ಸಾರು ರೊಟ್ಟಿ ಹಾಕ್ಕೊಂಡು. ಬಿಸ್ಕಿಟ್ ತೊಗೊಂಬಂದ ಸ್ನೇಹ, ಹಾಲು ತೊಗೊಂಬಂದಾಳ. ನಾಷ್ಟನೂ ಕೂಡ ರೆಡಿ. ಈಗ ಒಂದು ಕಡೆ ಹಾಲಿ, ಒಂದು ಕಡೆ ಚಾಕಿಟ್ಟು ನಾನು ನಾಷ್ಟ ತೊಗೊಂಡು ಹೋಗ್ತೀನಿ ರೀ. ಯವ್ವ ಫ್ರೆಂಡ್ಸ, ನಾಷ್ಟ ಆಯ್ತು ರೀ. ಚಾ ಅವೇನ ಏನು ಕೂತಾನ. ಆಲ್ರೆಡಿ ಯಜಮಾರ್ ನಾಷ್ಟ ಮಾಡಿ ಚಾ ಕುಡ್ದು ಕೆಲ್ಸಿಗೆ ಹೋದ್ರು. ಅಷ್ಟು ಫಾಸ್ಟ್ ಆಗತ್ತೆ ರೀ ಬೆಳಗ್ಗೆ ಅವ್ರ ಕೆಲಸ. ಅದು ತಿಂದು ನೀರು ಕುಡಿ, ಔಷಧ ಹಾಕ್ತೀನಿ, ಕುಡಿಯಕತ್ತಿ. ನೀ ಸದ್ಯಕ್ಕೆ ಅರಿಬಾರ್ದಾಗಿತ್ತು ಅದನ್ನು. ಯಾರು ಅರಿ ಅಂದ್ರೆ ನಿನಗೆ? ಈಗ ಹೊಟ್ಟೆ ತುಂಬ ನಾಷ್ಟ ಮಾಡಿತ್ತಿಲ್ಲ.
तू खा आणि सगळंच घे.
ಈಗ ಅರ್ಧ ಅಂದ್ರೆ ಮತ್ತೆ ನಮ್ಮ ಅಕ್ಕವು ಮತ್ತೆ ಇರಿಬಿದ ಅಕ್ಕವು ಓಡ್ಬಿ. ನೀ ಎರಡು ಅವು ಎರಡು ತಗೋರಿ. ಬ್ಯಾಡ ಅಂದಕ್ಕೆ ಕಾರ್ಬಾರ ಮಾಡ್ತಾಳೆ ನೋಡ್ರಿ ಈಗ.
माझा
ಸಂಜೆ ಮಾಡಿ ಸಾಲಿಂತ ಬರ್ನ ಚಾ ಕೂಡ ತಿನ್ನಕ್ಕೆ ಬರ್ತತ್ ನಾ ತರ್ಸೀನಿ ನಿಮ್ಗೆ.
माझा पण करते.
ಈಕೆ ಯಾವಾಗ ಹರಿದು ಮಕ್ಳ ಮಾಡಿ ತಿಂದು ಕಲಸ್ ಮಾಡಿ ತಿಕ್ಕಿ ಅಂತಾಳೆ ನೋಡ್ರಿ. ಮೊಸರು ತರ್ಸೀನಿ ರೀ. ಮೊಸರು, ಮಸಾಲೆ ಖಾರ, ಮೆಂತ್ಯ ಪರಾಟ ಮಕ್ಕಳಿಗೆ ನೋಡ್ರಿ. ನಿನ್ನೆ ನಾದಿಟ್ಟಿದ್ನೆಲ್ಲ, ಇನ್ನೂ ಒಂದು ಸ್ವಲ್ಪ ಉಳ್ದಿತ್ತು ರೀ. ಹಂಗಾಗಿ ಮಕ್ಕಳಿಗೆ ಕಟ್ಬಿಟ್ನಿ ಸದ್ಯಕ್ಕೆ. ನಾಷ್ಟ ಆಯಿತು, ಬುತ್ತಿ ಆಯಿತು. ಮಗಳು ಪೂಜೆ ಮಾಡ್ಯಾಳ ನೋಡ್ರಿ, ದೇವ್ರ ಪೂಜೆ. ತಾಯರೆಲ್ಲರಿಗೂ ಒಳ್ಳೇದು ಮಾಡಲಿ, ಮೇನಾಗಿ ನಮ್ಮ ಯಜಮಾನ್ರಿಗೆ ಬುದ್ಧಿ ಕೊಡಲಿ, ಅದು ಮುಖ್ಯ. ಸೊ ಇದ್ರ ಮ್ಯಾಗ ಮುಚ್ಚಿಬಿಡಮ. ಇವು ರೊಟ್ಟಿ ಮತ್ತೆ ಇನ್ನೊಂದು 15 ಆರ್ಡ್ರ್ ಬಂದವ್ರಿ. ಈ ರೊಟ್ಟಿಯಾಗ ಎಕ್ಸ್ಟ್ರಾನೇ ಮಾಡಿಟ್ಟು ನಾನು. ಹಿಂಗೆ ಈಗ ಸಂಕ್ರಾಂತಿ, ಜನವರಿ ಸುಮಾರು ಈಗೆಲ್ಲ ಜಾಸ್ತಿ ರೊಟ್ಟಿ ಇದಾಗ್ತಾವ ನಮ್ಮ ಕಡೆ. ಸೊ ಹಾಗಾಗಿ ನೋಡಿರಿ ಸಜ್ಜೆ ರೊಟ್ಟಿ ಮತ್ತು ಅವ್ನ ಪ್ಯಾಕ್ ಮಾಡಿ ಕೊಡ್ಬೇಕ್ರಿ. ಮಕ್ಕಳದು ರೆಡಿ ಆಯ್ತು. ಇವರು ಸಂಜೆ ಮಾಡಿ ಆಲ್ರೆಡಿ ಮನೆಗೆ ಬಂದರು ರೀ. ಸಾಲಿಗೆ ಹೋಗಿ ಮಕ್ಕಳು ಮನೆಗೆ ಬಂದರು. ರೊಟ್ಟಿ ಅದೆಲ್ಲ ಕೂಡ ಓದು ರೀ, ನಂಚೂರು ಉಳ್ದವ. ಉಳ್ಳಾಗಡ್ಡಿ ತೊಗೊಂಬಂದಾರ ಯಜಮಾನ್ರು ಎಷ್ಟಕ್ಕೊಂದ. ಹಂಗೆ ಇವು ಎಕ್ಸ್ಟ್ರಾ ಬಾಂಡೆ ಇಲ್ಲಿ ಇಟ್ಟೇನಿ ರೀ. ಇವತ್ತು ಲೈಟ್ ಬಂದವ್ರಿ ಫ್ರೆಂಡ್ಸ್, ಯಜಮಾನ್ರು ಕೆಲಸ ಮಾಡಿಸ್ಕೊಂಡಾರ ನಮ್ಮದು. ಸೊ ಇಲ್ಲಿ ನೋಡ್ರಿ, ಎಕ್ಸ್ಟ್ರಾ ಇದ್ದು ಬುಟ್ಟ್ಯಾಗಂತೂ ತೆಗೆದು ಇಟ್ಟೀನಿ. ಈಗ ಎಷ್ಟು ಬೇಕಷ್ಟು ತಿಕ್ಕೊಂಡಿನಿ ಫ್ರೆಂಡ್ಸ್. ಗುಂಡಿಗೆ ನೀರು ಅದಾವ, ಎಮರ್ಜೆನ್ಸಿ ಬೇಕಂತೇಳಿ ಇಟ್ಟೀನಿ. ಆಮೇಲೆ ರೊಟ್ಟಿನ ಒಂದು ಆರು ರೊಟ್ಟಿ ಉಳ್ದವು ರೀ. ಎಷ್ಟ ಇರಂಗಿಲ್ಲ ಅಂತ ಮಾಡಿದ್ದು ನಾನು. ಇಷ್ಟು ರೊಟ್ಟಿ ಉಳ್ದ ನಮಗೆ ಯೂಸ್ ಆಗ್ತಾವ ನೋಡಿರಿ. ಮೆಂತ್ಯ ಪರಾಟ, ಸಾರು, ಶೇಂಗಾ ಸಾರು. ಎಷ್ಟು ಬಾಂಡೆಗಳು ತಿಕ್ಕೊಂಡಿನಿ ಬೇಕಾಗ್ತಾವ ಅಂತೇಳಿ. ಅವ್ನು ಯಾಕೆ ತೆಗೆದಿಟ್ಟಿನಂದ್ರೆ ನೀರಿಲ್ಲ ಎಮರ್ಜೆನ್ಸಿಗೆ, ಅದಕ್ಕಷ್ಟು ನೀರಂತೂ ಈಗ ಬೇಕು ರೀ. ನಾ ಟಾಯ್ಲೆಟ್ಗೆ, ಜಳಕಕ್ಕೆ ಅದಕ್ಕೆ ಬೇಕು.
ಕುಡಿಯೋ ನೀರನ್ನ ಅದಕ್ಕೆ ಅದಕ್ಕೆ ಖಾಲಿ ಆಗ್ಯಾವ. ಒಗ್ಗರಣೆನೂ ಒಗ್ದಿಲ್ಲ ರೀ ಫ್ರೆಂಡ್ಸ, ಒಗ್ಗರಣೆನ ಹಂಗೆ ಇಟ್ಟೀನಿ. ಬ್ಯಾರಲ್ದಾಗ ಇಷ್ಟು ನೀರು ಅದಾವೆ. ಯಾಕೆ ಇಟ್ಟೀನಿ ಅಂತಂದ್ರೆ ತಿಕ್ಕಿದ್ರೆ ಅಷ್ಟು ಬಾಂಡೆನೂ ಇಕ್ಕಿದ್ದು ಅಷ್ಟು ಒಗ್ಗರಣೆ ಹಾಕಿದ್ದು ಅಷ್ಟು ನೀರಿನ್ಯಾಗ. ಇನ್ನು ಕೆಳಗಡೆ ಪಾರ್ಕಿಂಗ್ದು ಆಗಿಲ್ಲ ಕೆಲಸ. ಇದು ನಮ್ಮ ಪರ್ಸ್ನಲ್ ಮನೆದು ಯಜಮಾನ್ರು ಮಾಡ್ಕೊಂಡ್ರು. ಹಾಗಾಗಿ ನಮ್ಮ ಮನ್ಯಾಗ ಅಲ್ಲೂ ಲೈಟ್ ಬಂದು. ಸೊ ಕೆಳಗಡೆ ಅಲ್ದು ಕಾಮನ್ದಾಗ ಏನೈತಲ್ರಿ, ಕೆಲವು ಜನ ಲೈಟ್ ಬಿಲ್ ತುಂಬ್ಯಾರ, ಕೆಲವು ಜನ ಲೈಟ್ ಬಿಲ್ ತುಂಬಿಲ್ಲ. ಸೊ ಎಲ್ಲರೂ ಒಂದೇ ಕಡೆ ಇರ್ತೀವಿ ಅಂತಂದರೆ ಎಲ್ಲರದ್ದು ಒಂದೇ ಅಂತ ತಿಳ್ಕೊಬೇಕ್ರಿ ಫ್ರೆಂಡ್ಸ. ಹಾಗಾಗಿ ಇನ್ನೂ ಲೈಟ್ ಕೆಳಗಡೆ ಪಾರ್ಕಿಂಗ್ನಾಗ ಬಂದಿಲ್ಲ, ಕೆಳಗಡೆಯಿಂದ ನೀರು ಮ್ಯಾಗ ಏರಿಸಿಲ್ಲ. ಕಣ್ಣದೆಲ್ಲ ನೋಡ್ರಿ, ನನಗಂತೂ ಫುಲ್ ಸುಸ್ತ ಸೊಗಸಾಗೈತಿ. ಅಂತ ಇವತ್ತು ಜಳಕನೇ ಮಾಡಿಲ್ಲ. ಏನಕ್ಕೆ ಅನ್ಕೋರಿ, ಏನಕ್ಕೆ ಬಿಡ್ರಿ. ಈ ಸಾಯಂಕಾಲ ಜಾಗ ಜಳಕ ಮಾಡ್ಬೇಕಂತ ಅನ್ಕೊಂಡ್ರು ಥಂಡಿ ಭಾಳ ಬಿಡತೈತಿ, ಮೈಯಾಗ ಉರಿ ಅದಾವು, ಗಂಟ್ಲು ಒಣಗದು. ಅದ್ರಾಗ ಬ್ಯಾಡ ಅಂತಂದ್ರೂ ಸ್ವಲ್ಪ ಮಮ್ಮಿ ಅದು ಬೈತಿರ್ತಾಳ್ರಿ ನನಗೆ, ಎಷ್ಟು ಬರ್ತ ಅಷ್ಟೇ ಮಾಡ್ಕೊ, ನಿನಗೆ ಕೈಲಾದಷ್ಟು, ಹೆಚ್ಚಿಗೆ ಮಾಡೋಕೆ ಹೋದ್ರೆ ನಿನಗೆ ನೀಗಂಗಿಲ್ಲ, ಸುಸ್ತಾಗುತ್ತೆ, ಸೊಗಸಿಲ್ಲಾರ್ದ ಮುಕ್ಕೋತಿದ್ದೆ ಅಂತೇಳಿ. ಅದು ಕರೆನೇ ಐತಿ ಬಿಡ್ರಿ. ಆದ್ರೂ ಏನೇ ಒಂದು ಸೀಸನ್ ಅಂತೇಳಿ ಮಾಡೋಕೆ ಹೋದ್ನೆ, ಕಣ್ಣು ಪಣ್ಣೆಲ್ಲ ಕೆಂಪಾಗಿ ಉರಿ ಬಂದ್ಬಿಟ್ಟವು. ಹಂಗಾಗಿ ಮಕ್ಕೊಂಬಿಟ್ಟೆ ನಾನು. ಅಡುಗೆದೆಲ್ಲ ಮಾಡೋಣ ಅಷ್ಟು ಬಾಂಡೆ ತಿಕ್ಕಿದ್ನೆ, ಬಚ್ಚಲ್ದಾಗ ಇಷ್ಟು ಒಗ್ಗರಣೆ ಹಾಕ್ಕೋಬೇಕು ಒಂದು ನಾಲ್ಕರ ಅನ್ನೋಷ್ಟೊತ್ತಿಗೆ ಸೊಗಸನ ಇಲ್ಲಾರ್ದಂಗೆ ಆಯಿತು. ಯಜಮಾನ್ರು ಊಟ ಮಾಡಿ ಹೋದ್ರು. ಏನು ಇಂಪಾರ್ಟೆಂಟ್ ಇರ್ತೈತಿಲ್ಲ ಅದನ್ನು ಪಟ ಪಟ ಮಾಡ್ಕೋತೀನಿ, ಉಳಿದಿದ್ದೇನ ಇವತ್ತು ಮಾಡ್ಕೋತೀನಿ. ನಾಳೆ ಬೇಕಾದ್ರೆ ಆಯಿತು ನಾನೇ ಮಾಡ್ತೀನಿ. ನೀರು ಬಂದು ಅಂತಂದ್ರೆ ಬಂಡೆ ಒಗ್ಗರಣೆ, ನೀರು ಜರ ಬಂದಿಲ್ಲ ಅಂತಂದ್ರೆ ಆಯ್ತು ರೀ, ಈಗ ಅವೇ ನೀರನ್ನು ಈಗ ಟಾಯ್ಲೆಟ್ಗೆ ಅದಕ್ಕೆ ಇದಕ್ಕೆ ಎಮರ್ಜೆನ್ಸಿಗೆ ಯೂಸ್ ಮಾಡೋಕ್ಕಂತೂ ಬೇಕಾ ಬೇಕಾ. ಕುಡಿಯೋಕೆ ಬೇಕಾದ್ರೆ ಹೊರಗೆ ಕೊಂಡು ತರ್ಬೋದು, ಊಟ ಬೇಕಾದ್ರೆ ಹೊರಗೆ ಕೊಂಡು ತರ್ಬೋದು, ಆದ್ರೆ ಬಾತ್ರೂಮ್ಗೆ ಟಾಯ್ಲೆಟ್ಗೆ ನೀರಂತೂ ಬೇಕಾ ಬೇಕಾ. ಹಾಗಾಗಿ ಲಿಫ್ಟು ಬಂದೈತಿ, ತಳಗ ಇದ್ದಸ್ಸು ನೀರು ಒಂದು ನಾಲ್ಕು ನಾಲ್ಕು ಕೊಡಾರು ತರ್ತೀನಿ ಅಂತಂದ್ರೂ ಎತ್ಕೊಂಬರಕ್ಕಾಗಲ್ಲ ಎರಡನೇ ಅಂತಸ್ತಿಗೆ. ಅದಕ್ಕೆ ನಾನು ತೊಗೊಂಡು ಸಾರಿ ಸೊಂಡೆ ಅದೆಲ್ಲ ಕೂಡ ಒಣಗೈತೆ ನೋಡಿರಿ ಫ್ರೆಂಡ್ಸ್. ಪಿಲ್ಲೆ ಒಂದು ಗ್ಲಾಸ್ ನೀರು ಕೊಡಪ್ಪು. ಮವ್ವ ಚಾ ಮಾಡ್ತಿ?
काय म्हणली? काय म्हणली?
ಏನವ್ವ?
धोका धोका.
ಯಾಕ? ಏ ಅದನ್ನು ಮುರಿದು ಇಡತ್ತಾನ ನಿಂಗೆ ಸಮಾಧಾನ ಇಲ್ಲ. ಇಡೋದನ್ನು ಒಂದು ಸ್ವಲ್ಪ ನೀರು ಕೊಡು ನನಗೆ. ಓಕೆ ಫ್ರೆಂಡ್ಸ್, ಈ ಸದ್ಯಕ್ಕಾದ್ರೂ ಈ ಥರ ಐತಿ ಎಲ್ಲ ಪರಿಸ್ಥಿತಿ ನಿಮ್ಮ ಹತ್ರ ಹೇಳ್ಕೊಂಡಿನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ ಫ್ರೆಂಡ್ಸ್. ನಾವೇನೋ ಮೊದಲು ಹೆಂಗೆ ಅನ್ಕೊಂಡ್ಬಿಟ್ಟಿದ್ವಿ ಅಂದ್ರೆ ಅಪಾರ್ಟ್ಮೆಂಟ್ ಅಂದರೆ ಎಲ್ಲ ಗೊತ್ತಿಲ್ಲ ನಮಗೆ, ಅದ್ರ ಐಡಿಯಾ ಅದು ಏನಿಲ್ಲ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದು ನಮ್ಮದೇ ಸ್ವಂತ ಮನೆ ಇರ್ತಾವೆ, ಬಟ್ ಅಪಾರ್ಟ್ಮೆಂಟ್ ಅಂದರೆ ಎಲ್ಲರೂ ನಾವು ಮಿಕ್ಸ್ ಆಗಿ ಇರ್ತೀವಿ ಇಲ್ಲಿ.
ಆದ್ರೆ ಇಷ್ಟೆಲ್ಲ ಹಿಂಗೆಲ್ಲ ಬರ್ತಾವು, ಅದು ಇದು ನಮಗೇನೋ ಐಡಿಯಾ ಇರಲಿಲ್ಲ. ಅದಕ್ಕೆ ಅಂತಾರೆ ನೀರಿಗೆ ಇಳಿದ ಮ್ಯಾಗೆ ಆಳ ಗೊತ್ತಾಗುತ್ತೆ ಅಂತೇಳಿ. ಚೆನ್ನಾಗೈತಿ ಲೈಫ, ಇಲ್ಲ ಅಂತಲ್ಲ. ನಮ್ಮ ಮನೆ ಮಾಡ್ಕೊಂಡಿವಿ ಅನ್ನೋದು ಖುಷಿ ಅಂತ ಐತೆ ಐತಿ. ಇಂಥವೆಲ್ಲ ಬರೋವರಿ ಲೈಫ್ನೊಳಗೆ ಇದು ಎಂಡ್ ಇಲ್ಲಾರ್ದಿದೆ ಎಲ್ಲನೂ. ಮತ್ತು ಹಂಗಾಗಿ ಅದನ್ನೆಲ್ಲ ಫೇಸ್ ಮಾಡ್ಕೋತಾ ಹೋಗ್ಬೇಕು ನೋಡ್ರಿ ಫ್ರೆಂಡ್ಸ್. ಹೌದಂತೀರ ಇಲ್ಲ ಅಂತೀರಿ? ಹೆಣ್ಮಕ್ಳು ಕಾಲಾಗ ಕಾಲುಂಗುರ ಮತ್ತು ಚೈನ್ ಇದ್ರೆ ಅದಕ್ಕೊಂದು ಕಳೆ ಅಂತ ಹೇಳ್ತಾರೆ ಫ್ರೆಂಡ್ಸ. ಸೊ ನಾನು 3-4 ದಿನ ಮ್ಯಾಗ ಐತಿ ಕಾಲಾಗ ಚೈನ ಹಾಕ್ಕೊಂಡಿಲ್ಲ. ನನ್ನ ಕಾಲು ನನಗೆ ನೋಡೋಕೆ ಹಾಕತ್ತಿದ್ದಿಲ್ಲ ಫ್ರೆಂಡ್ಸ. ಯಜಮಾನ್ರು ತೊಗೊಂಡು ಬಂದಾರ ರೀ ಚೈನಾನ. ಇವನ್ನೇ ಸ್ವಲ್ಪ ಇದು ಮಾಡ್ಕೊಂಡು ರಿಪೇರಿ ಮಾಡ್ಸ್ಕೊಂಡು ತಂದಾರ. ಈಗ ಆ್ಯನಿವರ್ಸರಿಗೆ ಕೊಡಿಸ್ತೀನಂತ ಇದ್ದರು. ಅದು ನಮಗೂ ಈಗ ಆ ಕಡೆ ಈ ಕಡೆ ಸ್ವಲ್ಪ ಖರ್ಚಾಗಿಬಿಟ್ಟವ್ರಿ. ಹಾಗಾಗಿ ಸೊ ಇದ್ರಾಗ ಅಡ್ಜಸ್ಟ್ ಮಾಡ್ಕೊ ಅಂತ ಹೇಳ್ಯಾರ. ಕೊಡಿಸ್ತೀನಂತಂದ್ರೆ ನಾನು ಹೆಚ್ಚಿಗೆ ಕಿರಿಕಿರಿ ಮಾಡೋಕೆ ಹೋದ್ರೆ ಮತ್ತು ಬ್ಯಾಡ್ರಿ ಯಾಕೆ ಮನೆ ಕಿರಿಕಿರಿ ಅಂತೇಳಿ. ಇವನಾದರೂ ಕೂಡ ಚಲೋನೇ ಇದಾವ, ಸ್ವಲ್ಪ ಇದು ಮಾಡ್ಕೊಂಬಂದಾರ. ಸೊ ಉದ್ರಿ ಹೇಳ್ಯಾರ ಸದ್ಯಕ್ಕೆ ಆ್ಯನಿವರ್ಸರಿ ಗಿಫ್ಟ್ ಯಜಮಾನ್ರು. ನೆಕ್ಸ್ಟ್ ಜನವರಿ ಎಂಡ್ ನೋಡಮ್ಮ ಅಷ್ಟೊತ್ತಿಗೆ ಕೊಡಿಸ್ತೀನಿ ಅಂತ ಹೇಳ್ಯಾರ. ಲಗೋಟ ನನಗೆ ಅವರು ಜನವರಿ ಎಂಡ್ ಅಷ್ಟೊತ್ತಿಗೆ ಚೈನಾ ಕೊಡ್ಸೋ ಥರ ಅವರಿಗೆ ಚಲೋ ಆಗಲಿ, ಹೌದಿಲ್ರಿ? ಇಷ್ಟೇ ಕೇಳ್ಕೊಳೋದು. ಒಂದು ಪ್ರೀತಿ ವಿಶ್ವಾಸನೇ ನಾನು ಅಷ್ಟೇ ಬೇಡ್ತೀನಿ, ಹೆಚ್ಚಿಗೆ ಏನೂ ಬೇಡಂಗಿಲ್ಲ. ನಾಲ್ಕು ಮಂದ್ಯಾಗ ನಮ್ಮನ್ನು ಬಿಟ್ಟು ಕೊಳ್ಳಾರ್ದನೆ ಯಾವುದೇ ಹೆಂಡತಿ ಆಗಿರಲಿ ಗಂಡನ ಕಡೆಯಿಂದ ಇದನ್ನ ಎಕ್ಸ್ಪೆಕ್ಟ್ ಮಾಡ್ತಾಳ್ರಿ, ನನ್ನ ಗಂಡ ನನ್ನ ನಾಲ್ಕು ಮಂದಿ ನನ್ನ ಬಿಟ್ಟು ಕೊಡಬೇಡ್ದು ಅಂತೇಳಿ. ಎಷ್ಟೋ ಜನ ಹೆಣ್ಮಕ್ಳು ಹೆಂಡತಿ ಅದಕ್ಕೆ ತಪ್ಪು ಮಾಡಿ ಎಷ್ಟೋ ಒಂದೊಂದು ಮನ್ತನನೇ ಮುರಿಯೋ ಹೆಂಡ್ತಿರು ಅದಾರ ಫ್ರೆಂಡ್ಸ. ಎಲ್ಲರೂ ಕೆಟ್ಟವ್ರು ಅಂತ ಹೇಳಂಗಿಲ್ಲ, ಬಟ್ ಒಬ್ಬೊಬ್ರು ಅದಾರ. ನನಗೆ ಅನುಭವ ಐತಿ, ನನ್ನ ಕಣ್ಣೆದ್ರಿಗೆ ಆಗಿದ್ದೈತಿ. ಹೆಚ್ಚಿಗೆ ಹೇಳೋಕೋರು ನನ್ನ ಕುಟುಂಬದೊಳಗನೆ ಇದ್ದಾರ. ಸೊ ಮನೆ ಮುರೆ ಹೆಣ್ಮಕ್ಳಿಗೇ ಹಿಡಿದು ಇದು ಮಾಡ್ತಾರೆ ರೀ ಫ್ರೆಂಡ್ಸ ಗಂಡು ಮಕ್ಕಳು. ನಾನು ನಿಜ ಹೇಳ್ಬೇಕಂದ್ರೆ ಮನೆ ಆಯಿತು ನಾನು ಆಯ್ತು ಅಂತ ನಾನು ಅದೇನೇ ಇದು ಮಾಡ್ಕೊಂಡು ಹೋಗೋಕೆ ನಂದು ನನಗೆ ಟೈಮ್ ಪುರ್ಸೊತ್ತಿಗೆ ಇರೋಂಗಿಲ್ಲ. ಹಾಗಾಗಿ ಏನೋ ಅಂತಾರಲ್ಲ, ಕೆರ್ಕೊಳಕ್ಕೆ ಪುರ್ಸೊತ್ತಿಗಿಲ್ಲ ಅಂತಾರಲ್ಲ, ಆ ಥರದ್ದು ಟೈಮ್ ಸೆನ್ಸ್ ಆಗ್ಬಿಟ್ಟೈತೆ ನಂದು. ಬೆಟರ್ ರೀ ಫ್ರೆಂಡ್ಸ್, ಯಾವುದು ಕಿರಿಕಿರಿ ಅನ್ನಂಗಿಲ್ಲ. ಬಟ್ ನಮ್ಮ ನಮ್ಮ ಮಂದಿ ಹೆಂಡ್ತಿ ಹೆಂಗೆ ಅದಾರ, ನಮ್ಮ ಹೆಂಡ್ತಿ ಹೆಂಗೆ ಅದಾರ ಅನ್ನೋದು ನಮಗೆ ಗಂಡುಗಳಿಗೆ ಗೊತ್ತಿರುತ್ತೆ. ಬಟ್ ಒಬ್ಬೊಬ್ರು ತೋರಿಸ್ಕೊಡ್ತಾರೆ, ಒಬ್ಬೊಬ್ರು ತೋರಿಸ್ಕೊಡಂಗಿಲ್ಲ. ಕೆಲವೊಂದನ್ನ ತೋರಿಸ್ಕೊಡ್ಬಾರ್ದು, ಸಿಟ್ಟನ್ನು ತೋರಿಸ್ಕೊಡ್ಬಾರ್ದು, ಪ್ರೀತಿ ಇತ್ತಂದ್ರೆ ತೋರಿಸ್ಕೊಡ್ಬೇಕು. ಬಟ್ ಆ ಕೆಲವೊಬ್ಬ ಗಂಡು ಮಕ್ಳು ಹೆಂಗೆ ರೀ, ಸ್ವಲ್ಪ ಪ್ರೀತಿ ಅದು ಜಾಸ್ತಿ ತೋರಿಸ್ಬಿಟ್ರೆ ತಲೆ ಮ್ಯಾಗ ಕುಂಡಿರ್ತಾರೆ ಅಂತೇಳಿ ಅದ್ರಾಗ ಹೇಳೋರೊಬ್ರು ಇರ್ತಾರೆ ರೀ, ಹಿಂದಿನವರು ಮುಂದಿನವರು ಇರ್ತಾರಲ್ಲ, ಹೆಂಡ್ತಿನ ಭಾಳ ಪುಲಸ್ಬೇಡ, ಭಾಳ ಹೊಗಳು ಬೇಡ, ತಲೆ ಮ್ಯಾಗ ಮೆಣ್ಸಿನ್ಕಾಯಿ ಹರಿತಾರ, ಹಂಗೆ ಹಿಂಗೆ ಅಂತೇಳಿ ಹೇಳ್ತಿರ್ತಾರೆ. ತಾವು ಮಾಡಾದ ಮಾತಾಡೋದು ಆಚಾರ, ತಿನ್ನೋದು ಬದ್ನಿಕಾಯಿ. ನಮ್ಮಂಗೆ ಅವರು ಹೆಣ್ಮಕ್ಳು ಇರ್ತಾರೆ, ನಮ್ಮಂಗೆ ಅವ್ರ ಜೀವನ ಇರ್ತೈತಿ. ನಮ್ಮ ಭಾವನೆಗಳೇನು ಇರ್ತಾವೆ, ಅವ್ರಿಗೂ ಅದೇ ಭಾವನೆಗಳು ಇರ್ತಾವೆ. ಬಟ್ ತಮ್ಮದಾದ್ರಷ್ಟೇ ಲೈಫ್, ತಮ್ಮದಾದ್ರಷ್ಟೇ ಜೀವನ, ತಮ್ಮದಷ್ಟೇ ತಮ್ಮ ಕಾಳಜಿ. ಇನ್ನೊಬ್ರ ಜೀವನ ಇರಂಗಿಲ್ಲ, ಇನ್ನೊಬ್ರದ್ದು ಫೀಲಿಂಗ್ಸ್ ಇರಂಗಿಲ್ಲ. ಈ ಥರದ್ದು ಹೆಣ್ಮಕ್ಳು ಇರ್ತಾರೆ, ಏನು ಮಾಡೋಕ್ಕಾಗಲ್ಲ ರೀ. ಬಟ್ ಹೇಳೋರು ಹೇಳಿದ್ರು ಕೇಳೋರು ಕೇಳ್ತಿರ್ಬಾರ್ದು. ಬಟ್ ಇರಲ್ಲಕ್ಕ. ಸೊ ಎಲ್ಲನೂ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ಹೋದ್ರೆ ದೇವ್ರು ಒಂದಿಲ್ಲ ಒಂದಿನ ಹುಡುಕ್ಯಾಡಿದ್ರೆ, ಪ್ರಯತ್ನ ಪಟ್ರೆ, ಸತತ ಶ್ರಮ ಇತ್ತಂದ್ರೆ ದೇವ್ರ ಸಿಗ್ತಾನಂತ. ಹಂಗೆ ಅಂಥದ್ರೊಳಗೆ ನಮ್ಗೆ ಒಳ್ಳೆ ಲೈಫ್, ಒಳ್ಳೆ ಜೀವನ ದೇವರು ಮೊದ್ಲಿನ್ಕಿನ್ನ ಈಗ ಬೆಟರ್ ಇಟ್ಟಾನ, ಇನ್ನೂ ಚಲೋ ಮಾಡ್ತಾನೆ ಅನ್ನೋದು ನನ್ನ ಒಂದು ಭರವಸೆ. ಇದು ತಪ್ಪ ಸರಿನ ಕಮೆಂಟ್ ಮಾಡಿ ಹೇಳ್ರಿ. ಈಗ ಚೈನಾ ಹಾಕೋತೀನಿ.
ಅದಾದ್ಮ್ಯಾಗ ಮತ್ತೆ ನೆಕ್ಸ್ಟ್ ಡೇನೇ ವಿಡಿಯೋ ಮಾಡತ್ತಿದ್ದೆ ನೋಡಿರಿ. ನನ್ನ ಹತ್ರ ಶಾರ್ಟ್ ಮಂಗಲ ಚೈನು ಕೂಡ ಇದ್ದಾವೆ. ಸೊ ಅಫಿಷಿಯಲ್ ಡೈಲಿ ವೇರ್ಗೆ ಈ ಥರದ್ದೆಲ್ಲನೂ ಕೂಡ ನಿಮ್ಗೆ ಗ್ಯಾರಂಟಿ ಒಳಗೆ ತಾಳಿ ಚೈನ್ಗಳು ಇದ್ದಾವೆ ನೋಡಿರಿ. ಸೊ ಕಾಲೇಜ್ ಹುಡುಗಿಯರು, ಆಫೀಸ್ನಾಗ ಕೆಲಸ ಮಾಡೋರಿಗೆ ಈ ಥರದ್ದೆಲ್ಲ ಚೆನ್ನಾಗಿ ಕಾಣಿಸ್ತಾವೆ. ಸೊ ಗ್ಯಾರಂಟಿ ಇರ್ತಾವೆ, ರೇಟು ಕೂಡ ಕಡಿಮೆ ಐತಿ, ಒಳ್ಳೆ ಕ್ವಾಲಿಟಿ, ಬೆಸ್ಟ್ ಕ್ವಾಲಿಟಿ. ಪಟಾಪಟ್ ಬುಕ್ಕಿಂಗ್ ಮಾಡ್ಕೋರಿ. ತುಂಬ ಜನ ಬುಕ್ಕಿಂಗ್ ಮಾಡ್ಕೊಳತ್ರಿ. ಎಲ್ಲರಿಗೂ thank you so much. ಹಾಗೆ ಇದೊಂದು ವಿಡಿಯೋ ನೋಡಿರಿ. ಹಾಗೆ ಮೊನ್ನೆ ಮುತ್ತೆ ತನ್ನ ಊಟಕ್ಕೆ ಕರೆದಿದ್ರು, ಅಲ್ಲಿ ಹೋಗಿದ್ವಿ. ಸೊ ಅವರು ಮತ್ತು ಮನೆಯೊಳಗೆ ವೀಡಿಯೋ ಅಂದ್ರೆ ಅವರಿಗೆ ಅಷ್ಟು ಇದು ಅನ್ಸಂಗಿಲ್ಲ, ಕಂಫರ್ಟಬಲ್ ಇರಲ್ಲ. ಹಾಗಾಗಿ ಜಾಸ್ತಿ ಏನು ವೀಡಿಯೋ ತೊಗೊಳ್ಳಿಲ್ಲ. ಎಲ್ಲಿ ಹೋದರೂ ಕೇಳ್ತಿರ್ತೀನಿ, ವೀಡಿಯೋ ಮಾಡಂದ್ರಷ್ಟೇ ಮಾಡ್ತೀನಿ, ಇಲ್ಲಿಗೆ ಮಾಡಲ್ಲ. ಇಷ್ಟೆಲ್ಲ ಅಡುಗೆ ಮಾಡಿದರು, ಮುತ್ತೈತನ ಊಟಕ್ಕೆ ಕರೆದಿದ್ರು. ಸೊ ಅಲ್ಲಿ ಹೋಗಿ ಊಟ ಮಾಡಿಕೊಂಡು ಮನೆಗೆ ಬಂದ್ವಿ ನೋಡಿರಿ. ನಾವೇನು ಬಾಡ್ಗೆ ಮನೆಗಿದ್ವ, ಅಲ್ಲಿ ಯಾರು ನೋಡಿರಿ, ನನ್ನ ಜೊತೆಗೆ ಮತ್ತೊಬ್ಬರು ಮುತ್ತೈತನ ಬಂದವರು. ಇಷ್ಟೇ ಇವತ್ತಿನ ವೀಡಿಯೋ. ನೆಕ್ಸ್ಟ್ ಸಿಗೋಣ, ಬಾಯ್.